ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ನೌಕರರೇ, ಪಿಂಚಣಿದಾರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತಂದಿದ್ದೀನಿ. ದಯವಿಟ್ಟು ಯಾರೂ ನಿರ್ಲಕ್ಷ್ಯ ಮಾಡದೆ ಕೊನೆವರೆಗೂ ಮಾಹಿತಿಯನ್ನು ನೋಡಿ. ನಿಮ್ಮ ಹಣ ಹೋಗ್ತಾ ಇರೋ ವಿಚಾರ, ನಿಮ್ಮ ಹಣ ಲಕ್ಷಾಂತರ ರೂಪಾಯಿ ಹಣ ನೀವು ಸರ್ವಿಸಿಗೆ ನಿಮ್ಮ ರಿಟೈರ್ಡಿಗೋಸ್ಕರ ಇಟ್ಟಿದ್ದಂಥ ಲಕ್ಷಾಂತರ ರೂಪಾಯಿ ಹಣ ಕರಗಿ ಹೋಗ್ತಾ ಇದೆ. ಅದನ್ನು ಹೇಗೆ ಉಳಿಸ್ಕೊಳ್ಬೇಕು, ನಮ್ಮ ಮುಂದಿನ ಜೀವನ ಹೇಗಿರಬೇಕು, ರಿಟೈರ್ಡ್ ಲೈಫನ್ನು ಯಾವ ರೀತಿ ಲೀಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ದಯವಿಟ್ಟು ಕೊಡ್ತೀನಿ. ಪರಿಹಾರ ಖಂಡಿತವಾಗಿ ಇದೆ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂತಹ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ. ಈ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಸರ್ಕಾರಿ ನೌಕರರು, ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಸರ್ಕಾರಿ ನೌಕರರು ನಿವೃತ್ತಿಯ ನಂತರ ಉತ್ತಮ ಜೀವನಕ್ಕಾಗಿ ಒಂದಿಷ್ಟು ಹಣವನ್ನು ಇಟ್ಟಿದ್ರು. ಆ ಹಣಕ್ಕೂ ಕೂಡ ಈಗ ಸಂಕಷ್ಟಕಾರ ಬರ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ NPS ನೌಕರರು, NPS ನೌಕರರ ಹಣ ಲಕ್ಷಾಂತರ ರೂಪಾಯಿ ಕರಗಿ ಹೋಗಿ ನಿಮಗೆ ರಿಟೈರ್ಮೆಂಟ್ ಟೈಮಲ್ಲಿ ಏನೂ ಸಿಗದೇ ಇರುವಂತಹ ವಾತಾವರಣ ಸೃಷ್ಟಿಯಾಗ್ತಿದೆ. ಈ ಬಗ್ಗೆ ವಿವರವಾದ ಮಾಹಿತಿಯನ್ನು ಇಲ್ಲಿದೆ ನೋಡಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ನಿವೃತ್ತರಾಗುತ್ತಾ ಇರುವಂಥ ಸರ್ಕಾರಿ ನೌಕರರು, ಅದರಲ್ಲೂ ಮುಖ್ಯವಾಗಿ NPS ನೌಕರರಿಗೆ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಬರ್ತಾ ಇದೆ. ಕರ್ನಾಟಕದ ಪ್ರತಿಷ್ಠಿತ ದಿನಪತ್ರಿಕೆ ಕನ್ನಡಪ್ರಭದಲ್ಲಿ ಈ ದಿನ ಒಂದು ವರದಿ ಪ್ರಕಟ ಆಗಿದೆ. ಟ್ರಂಪ್ ತೆರಿಗೆ ಸಮರಕ್ಕೆ ಕರಗಿ ಹೋಯಿತು NPS ನೌಕರರ ಲಕ್ಷ ಲಕ್ಷ ಹಣ. NPS ಬೇಡ, ಷೇರುಪೇಟೆಯೂ ಬೇಡ, ನಮ್ಮ ಹಣ ನಮಗೆ ಇರಲಿ, OPS ಜಾರಿಯಾಗಲಿ ಅನ್ನೋ ಒಂದು ಶೀರ್ಷಿಕೆ ಅಡಿಯಲ್ಲಿ ಒಂದು ವರದಿ ಪ್ರಕಟ ಆಗಿತ್ತು. ಈ ವರದಿಯ ಬಗ್ಗೆ ಈ ದಿನ ಚರ್ಚೆ ಮಾಡೋಣ. ಪ್ರತಿಯೊಬ್ಬರು ತಪ್ಪದೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ನಿಮ್ಮ ಭವಿಷ್ಯದ ಪ್ರಶ್ನೆ, ನಿಮ್ಮ ಲಕ್ಷಾಂತರ ರೂಪಾಯಿ ಹಣದ ಪ್ರಶ್ನೆ. ಟ್ರಂಪ್ ತೆರಿಗೆ ಸಮರಕ್ಕೆ ಕರಗಿ ಹೋಯಿತು NPS ನೌಕರರ ಲಕ್ಷ ಲಕ್ಷ ಹಣ. NPS ಬೇಡ, ಷೇರುಪೇಟೆಗೆ ನಮ್ಮ ಹಣವನ್ನು ಹಾಕೋದು ಬೇಡ ಅಂತ ಹೇಳಿ NPS ನೌಕರರು ಅಹವಾಲನ್ನು ಹಾಗೂ ಆಗ್ರಹವನ್ನು ಮಾಡಿದ್ದಾರೆ. ಕರ್ನಾಟಕದಲ್ಲಿ ಇರುವಂತಹ ಸುಮಾರು 2.80 ಲಕ್ಷ NPS ನೌಕರರು, 2006ರ ಏಪ್ರಿಲ್ ನಂತರ ನೇಮಕ ಆದಂಥ ಸರ್ಕಾರಿ ನೌಕರರು, ಶೇಕಡ 20ರಿಂದ 35, 40ರಷ್ಟು ನಷ್ಟವನ್ನು ಅನುಭವಿಸಿದರೆ ನೂರಾರು ಕೋಟಿ ರೂಪಾಯಿ ಮಂಗಮಾಯವಾಗಿ ನಷ್ಟವಾಗಿದೆ. ಸ್ನೇಹಿತರೆ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರವರು ಪ್ರತಿ ತೆರಿಗೆ ದಾಳಿಯಿಂದಾಗಿ ವಿಶ್ವಾದ್ಯಂತ, ಭಾರತದಲ್ಲಿಯೂ ಸೇರಿದಂತೆ ಷೇರು ಮಾರುಕಟ್ಟೆ ಮಹಾಪತನವನ್ನು ಕಂಡಿದೆ. ಈ ಬೆನ್ನಲ್ಲೇ ರಾಜ್ಯದ NPS ನೌಕರರ ಹೂಡಿಕೆಯ ಮೇಲೂ ಆತಂಕ ಬಂದಿದೆ. ಹೂಡಿಕೆ ಕರಗಲು ಆರಂಭಿಸಿದೆ. ತಮ್ಮ ಖಾತೆಯನ್ನು ನೋಡಿ NPS ನೌಕರರು ಬೆಚ್ಚಿ ಬಿದ್ದಿದ್ದಾರೆ. ನಿವೃತ್ತಿಯ ಬದುಕಿಗಾಗಿ ಸರ್ಕಾರ ಸೇರಿದಂತೆ ಹಲವು ಯೋಜನೆಗಳನ್ನು ಮಾಡ್ಕೊಂಡಿದ್ರು. ತಾವು ಮಾಡುತ್ತಿರುವ ಉಳಿತಾಯಕ್ಕೆ ಬರಬೇಕಾದಂಥ ಲಾಭಾಂಶ ದೂರದ ಮಾತಾಗಿದೆ. ಕೂಡಿಟ್ಟಿದ್ದ ಹಣ ಕೂಡ ಬರುತ್ತೋ ಇಲ್ಲೋ ಅಂತ ಚಿಂತೆಗೆ NPS ನೌಕರರು ಗುರಿಯಾಗಿದ್ದಾರೆ. ಕುಸಿತದಿಂದ ಹಣ ಎಲ್ಲ ಕರಗಿ ಹೋಗ್ತಾ ಇದೆ. ರಾಜ್ಯ ಸರ್ಕಾರಿ ನೌಕರರು ತಮ್ಮ ಖಾತೆಯಲ್ಲಿ ಸುಮಾರು 30 ಒಬ್ಬರು 30,90,866 ರೂಪಾಯಿ NPS ಹಣವನ್ನು ಕೂಡಿಟ್ಟಿದ್ದರು. ಇವೆಲ್ಲವೂ ನೌಕರರ ಉಳಿತಾಯ. ಅಷ್ಟೇ ಪ್ರಮಾಣದಲ್ಲಿ ಸರ್ಕಾರ ಕೂಡ ಇದಕ್ಕೆ ಹಣವನ್ನು ಸೇರಿಸಿತ್ತು. ಅದರಲ್ಲಿ ಕೇವಲ 8 ಡೇಸಲ್ಲಿ ಬರೋಬ್ಬರಿ 7,88,058 ರೂಪಾಯಿ ನಷ್ಟ ಆಗಿದೆ. ಮತ್ತೋರ್ವ ನೌಕರರಿಗೆ NPS ಖಾತೆಯಲ್ಲಿ ಉಳಿತಾಯ ಮಾಡಿದ್ದಂತಹ 7,45,148 ರೂಪಾಯಿಯಲ್ಲಿ 1,42,348 ರೂಪಾಯಿ ನಷ್ಟ ಆಗಿದೆ. ಇದನ್ನು ನೋಡಿ ಉಳಿದ ನೌಕರರಿಗೂ ಕೂಡ ಆತಂಕಕ್ಕೆ ಗುರಿಯಾಗಿದ್ದಾರೆ. ನಿವೃತ್ತಿಯ ಅಂಚಿನಲ್ಲಿ ಇರುವವರು ಆತಂಕಕ್ಕೆ ಗುರಿಯಾಗಿದ್ದಾರೆ. ಈಗಿನ ಅಂದಾಜಿನ ಪ್ರಕಾರ ಶೇಕಡ 20ರಿಂದ 40ರಷ್ಟು ಉಳಿತಾಯದ ಹಣ ನಷ್ಟವಾಗಿದೆ. ಹಾಗಾಗಿ ಹೀಗೆ ಮುಂದುವರೆದರೆ ಷೇರು ಮಾರುಕಟ್ಟೆಯಲ್ಲಿ ಹಾಕಿರುವಂಥ ಹಣ ಲಾಭ ಬರೋದಿರಲಿ, ನಮ್ಮ ಅಸಲು ಕೂಡ ಬರೋದಿಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರವೇ ಇದಕ್ಕೆ ಹೊಣೆಯಾಗತ್ತೆ. ಹೂಡಿಕೆ ಮಾಡಿದ್ದಕ್ಕೆ ಲಾಭ ಬರುವುದಿರಲಿ, ನಷ್ಟವೇ ಉಂಟಾಗ್ತಾ ಇದೆ. ಹಣವನ್ನು ಉಳಿಸಿಕೊಡಲು ಸರ್ಕಾರಿ ನೌಕರರು ಸರ್ಕಾರಕ್ಕೆ ಮೊರೆಯನ್ನು ಇಡ್ತಾ ಇದ್ದಾರೆ. ಈ NPS ನೌಕರರಿಗೆ ಎಲ್ಲೆಲ್ಲಿ ಹೂಡಿಕೆಯನ್ನು ಮಾಡಿದ್ದಾರೆ ಅನ್ನೋದು ನೋಡೋದಾದರೆ, ಸರ್ಕಾರದ NPS ನೌಕರರ ಉಳಿತಾಯವನ್ನು SBI, NPSA trust ಹಾಗೂ LICಯಲ್ಲಿ 33%, 33%, 44%ರಷ್ಟು ಅನುಕ್ರಮವಾಗಿ ಹೂಡಿಕೆಯನ್ನು ಮಾಡಿದ್ದಾರೆ. ಷೇರು ಮಾರುಕಟ್ಟೆ ಬಿದ್ದಿದ್ದರಿಂದ NPASA ನೌಕರರು ಬದುಕಿಗೆ ತುಂಬ ಕಷ್ಟ ಆಗ್ತಾ ಇದೆ. ಉಳಿತಾಯ ಮಾಡುತ್ತಿದ್ದ ಹಣ ಕರಗಿ ಹೋಗಿರೋದ್ರಿಂದ ನೌಕರರು ಕಷ್ಟದಲ್ಲಿ ಇದ್ದಾರೆ. ರಾಜ್ಯದಲ್ಲಿ ಸುಮಾರು 2006ರ ಏಪ್ರಿಲ್ 1ರಿಂದ OPS ಹೊರೆಯಾಗ್ತದೆ. NPAS ಜಾರಿಯಾಗಿದ್ದು, ಅದರ ಬಳಿಕ ಅನೇಕ ನೌಕರರು, ಅಂದರೆ ಸುಮಾರು 2,80,000ಕ್ಕೂ ಹೆಚ್ಚು ನೌಕರರು ಉಳಿತಾಯ ಖಾತೆಯಲ್ಲಿ, ಅಂದರೆ NPSನಲ್ಲಿ ಹಣವನ್ನು ಹೂಡಿಕೆ ಮಾಡಿದರೆ, ನಮಗೆ NPSನ್ನು ರದ್ದುಪಡಿಸಿ OPSನ್ನು ಜಾರಿ ಮಾಡಬೇಕು ಅಂತ ಹಲವು ದಶಕಗಳಿಂದ ಹೋರಾಟವನ್ನು ಮಾಡ್ಕೊಳ್ತಾ ಬಂದರೂ ಸರ್ಕಾರ ಈ ಬಗ್ಗೆ ಗಮನ ಹರಿಸಿಲ್ಲ. ಬೃಹತ್ ಹೋರಾಟಗಳಿಗೆ ಸರ್ಕಾರ ಭರವಸೆಯನ್ನು ನೀಡಿದೆ ಹೊರತು ಯಾವುದೇ ಪರಿಹಾರವನ್ನು ಸೂಚಿಸಿಲ್ಲ. ಉಳಿತಾಯದ ಹಣವನ್ನು ಬ್ಯಾಂಕಿನಲ್ಲಿ ಇಟ್ಟಿದ್ದರೆ ಬ್ಯಾಂಕಲ್ಲಿ ಇಷ್ಟೊತ್ತಿಗೆ ದುಪ್ಪಟ್ಟು ಡಬಲ್ ಆಗಿರೋದು. ಆದರೆ ಷೇರು ಮಾರುಕಟ್ಟೆಯಲ್ಲಿ ಹಾಕಿರೋದ್ರಿಂದ ಉಳಿತಾಯದ ಹಣ ನಷ್ಟ ಆಗಿದೆ ಅಂತ ಹೇಳಿ ನೌಕರರು ಆತಂಕಕ್ಕೆ ಗುರಿಯಾಗಿದ್ದಾರೆ. ಈ ಬಗ್ಗೆ ರಾಜ್ಯ ವೀರಪ್ಪ ಅಂಡಿಗಿರವರು, ರಾಜ್ಯಾಧ್ಯಕ್ಷರು, NPS ನೌಕರರ ಹೋರಾಟ ಸಮಿತಿ, ನಮ್ಮ ಹಣವನ್ನು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದ್ದು ಷೇರು ಮಾರುಕಟ್ಟೆ ಕುಸಿತದಿಂದ ಕರಗಿ ಹೋಗ್ತಾ ಇದೆ, ಲಕ್ಷಾಂತರ ರೂಪಾಯಿ ಹಣ ನಷ್ಟವಾಗಿದೆ. ಈಗ ನಿವೃತ್ತಿ ಆದರೆ ಅವರ ಉಳಿತಾಯ ಹಣ ಅರ್ಧಕ್ಕಿಂತ ಅರ್ಧ ಹಣವೂ ಕೂಡ ಬರೋದಿಲ್ಲ. ಇದಕ್ಕಾಗಿ ನಮ್ಮನ್ನು ತಕ್ಷಣ NPSನ್ನು ರದ್ದುಪಡಿಸಿ OPS ವ್ಯಾಪ್ತಿಗೆ ಸೇರಿಸಿ ಅಂತ ಆಗ್ರಹಿಸಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಅದೇ ರೀತಿ ಕೆಲವೊಂದು ನೌಕರರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ದಯವಿಟ್ಟು NPSನ್ನು ರದ್ದುಪಡಿಸಿ OPSನ್ನು ಜಾರಿ ಮಾಡಿ. ಷೇರು ಮಾರುಕಟ್ಟೆಯಲ್ಲಿ ನಮ್ಮ ಹಣವನ್ನು ಹಾಕಿ ಜೂಜಾಡಿ ನಾವು ಹಣವನ್ನು ಕಳ್ಕೊಳ್ಳೋದು ಬೇಡ. ದಯವಿಟ್ಟು ಪ್ರತಿಯೊಬ್ಬ ನೌಕರರಿಗೂ ಕಾನೂನಾತ್ಮಕವಾಗಿ ಸಂವಿಧಾನದ ಸಮಾನತೆಯ ತತ್ವದ ಆಧಾರದಲ್ಲಿ ದಯವಿಟ್ಟು ನಮ್ಮನ್ನು NPSನ್ನು ರದ್ದುಪಡಿಸಿ OPSನ್ನು ಜಾರಿ ಮಾಡಿ ಅಂತ. ನಾವುಗಳು ಹಗಲು ರಾತ್ರಿ ಎನ್ನದೆ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದ ಹಣವನ್ನು ಈ ರೀತಿ ಷೇರು ಮಾರುಕಟ್ಟೆಯಲ್ಲಿ ಹೋಗ್ತಾ ಇರೋದು ಕಂಡ್ರೆ ತುಂಬ ಬೇಜಾರಾಗತ್ತೆ. ಯಾರೇ ಒಬ್ಬರು ಒಂದು ನೌಕರರು ದುಡಿಮೆ ಮಾಡಿದ್ರೆ ಆ ದುಡಿಮೆಯ ಒಂದಿಷ್ಟು ಹಣವನ್ನು ರಿಟೈರ್ಡ್ ಲೈಫನ್ನು ಚೆನ್ನಾಗಿರಲಿ ಅನ್ನೋ ಉದ್ದೇಶಕ್ಕಾಗಿ ಇಟ್ಕೊಂಡಿರ್ತಾರೆ. ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಮನೆ ಕಟ್ಟೋದಿರ್ಬೋದು, ಏನಕ್ಕಾದರೂ ಇಟ್ಕೊಂಡಿರ್ತಾರೆ. ಆದರೆ ಈಗ NPS ಹಣ ಹೋಗ್ತಾ ಇದೆ. ಇದನ್ನು ತಡೆಯುವಂಥ ಕ್ರಮವನ್ನು ಸರ್ಕಾರ ಮಾಡಬೇಕು. ಅದು ಒಂದೇ ಕ್ರಮ ಏನಂದರೆ, NPS ಎಂಬ ಭೂತವನ್ನು ರದ್ದುಪಡಿಸಿ OPS ಅನ್ನು ಜಾರಿ ಮಾಡಿ ನಿಶ್ಚಿತ ಪಿಂಚಣಿಯನ್ನು ಮಾಡಬೇಕು. ನಿವೃತ್ತಿಯ ಜೀವನವನ್ನು ಉತ್ತಮವಾಗುವಂತೆ ಮಾಡುವಂಥ ಕೆಲಸ ಸರ್ಕಾರ ಕೈಗೊಳ್ಳಬೇಕು ಅಂತ ಹೇಳ್ತಾ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದ.